ನಮಸ್ಕಾರ ಎಲ್ಲ ಕರ್ನಾಟಕದ ದೊಡ್ಡ ಮಂದಿಗೆ, ನಿಮ್ಮ ಕಲಬುರಗಿ ಕಂದ ವೆಂಕಟೇಶ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಬಂದ್ಬಿಟ್ಟು ಕಲಬುರಗಿ ಮಾರ್ಗವಾಗಿ ಬೆಂಗಳೂರು ತಲುಪ್ತಕ್ಕಂಥ ರೈಲ್ವೆಗಳ ಬಗ್ಗೆ. ಇಲ್ಲಿ ದಿನನಿತ್ಯವಾಗಿ ಓಡ್ತಕ್ಕಂಥದ್ದು ನಾಲ್ಕು ಐದು ಟ್ರೈನು. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಬೆಂಗಳೂರದಿಂದ ಕಲಬುರಗಿ ವಾಯುವಾಗಿ ಟೋಟಲ್ ಟ್ರೈನ್ ಹದಿನೈದು, ಅದ್ರಾಗ ವಂದೇ ಭಾರತ ಟ್ರೈನು ಸಹ. ಇಲ್ಲಿ ಸೊಲಾಪುರ ಹಾಸನ ಎಕ್ಸ್ಪ್ರೆಸ್, ಉದ್ಯಾನ ಎಕ್ಸ್ಪ್ರೆಸ್, ಕೆ ಕೆ ಎಕ್ಸ್ಪ್ರೆಸ್ ಅಂದ್ರೆ ಕರ್ನಾಟಕ ಎಕ್ಸ್ಪ್ರೆಸ್, ಕೊಯಮತ್ತೂರು ಎಕ್ಸ್ಪ್ರೆಸ್ ಬಿಟ್ರೆ ನಮ್ಮ ಬಡವರ ಬಂದು ಬಸವ ಎಕ್ಸ್ಪ್ರೆಸ್. ಇವು ಐದು ಟ್ರೈನು ಡೈಲಿ ಇಲ್ಲಿಂದ ಹೋಗ್ತವೆ, ಅಂದ್ರೆ ಕಲಬುರಗಿ ವಾಯದಿಂದ. ಇನ್ನು ಬೀದರ್ ಮೇಲೆ ಅಂದ್ರೆ ಬೀದರ್ ಮತ್ತ ಯಶವಂತಪುರ ಒಂದು ಟ್ರೈನ್ ಹೋಗ್ತದ. ಅದಾದ್ಮೇಲೆ ಯಾದಗಿರಿ ಕನ್- ಈ ಸೇಡಮು ಚಿತ್ತಾಪುರ ವಾಯದಿಂದ ಏನಂದ್ರೆ ಒಂದ್ ಎರಡು ಟ್ರೈನ್ಗಳು ಹೋಗ್ತಾವ. ಇಷ್ಟೆಲ್ಲಾ ಟ್ರೈನ್ಗಳಿದ್ರು ಟ್ರೈನ್ಗಳದಾಗ ಮಂದಿ ತುಂಬಿ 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 ಹೊರಗ್ ಚೆಲ್ಲತ್ತಾರ. ರೀಸನ್ ಏನಪ್ಪಾ ಅಂದ್ರೆ ನಮ್ಮಲ್ಲಿ ನಿರುದ್ಯೋಗ ಅದ, ಬಡತನ ಅದ, ಇಲ್ಲಿ ಯಾವ್ದು ಕೈಗಾರಿಕೆ ಇಲ್ಲ, ಅದರಿಂದ ಬೆಂಗಳೂರದ ವಲಸೆ ಹೋಗಿರ್ತಾರೆ. ಇರ್ಲಿ, ಅದ್ರ ಬಗ್ಗೆ ಮಾತಾಡಕ್ ಹೋದ್ರೆ ತುಂಬಾ ಟೈಮ್ ಆಗ್ತದ, ನಾವು ಟಾಪಿಕ್ದಾಗ ಇರ್ಬೇಕಾಗ್ತದೆ. ಅದಕ್ಕಾಗಿ ಟ್ರೈನ್ಗಳ ಬಗ್ಗೆ ಹೇಳ್ಬೇಕಾದ್ರೆ ಟೋಟಲ್ ಟ್ರೈನ್ ಹದಿನಾರು ಆಗ್ಯಾವ. ಇಷ್ಟೆಲ್ಲ ಇದ್ರು ನೀವು ನೋಡ್ತಿರಲ್ಲ, ಈ ಸೋಷಿಯಲ್ ಮೀಡಿಯಾದೆಲ್ಲ ಹಾಕ್ತಿರ್ತಾರೆ ಬಸವ ಎಕ್ಸ್ಪ್ರೆಸ್ ಇಂದು, ಹಾಸನ ಎಕ್ಸ್ಪ್ರೆಸ್ ಇಂದು. ಇವೆರಡು ಹೆಂಗಾಗ್ಯಾವ ಅಂದ್ರೆ ನಮ್ಮ ಈ ರಾಯಚೂರು, ಯಾದಗಿರಿ, ಕಲಬುರಗಿ ಮಂದಿಗೆ ಒಂಥರ ಜನಯಾತ್ರೆ ಮಾಡ್ತಕ್ಕಂಥ ರಥಗಳಾಗ್ಯಾವ. ಇಷ್ಟೆಲ್ಲ ರಥಗಳಿದ್ರು ಸಾಕಾಗಲಾಗ್ಯಾವ. ಇಲ್ಲಿ ಇನ್ನೊಂದು ಮಾರ್ಗ ಹೇಳ್ತೀನಿ, ಹುಬ್ಳಿದಿಂದ ಆ ಬೆಂಗಳೂರು ಹೋಗೋ ಮಾರ್ಗ. ಇವೆರಡು ಮಾರ್ಗ ಸ್ವಲ್ಪ ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ಇಲ್ಲಿ ಏನಪ್ಪಾ ಅಂದ್ರ ನಮ್ಮ ಮಾರ್ಗ ಅಂದ್ರ ಹೈದರಾಬಾದ್ ಕರ್ನಾಟಕ ಮಾರ್ಗ. ನೀವೆಲ್ಲದಕ್ಕ ಕಲ್ಯಾಣ ಕರ್ನಾಟಕ ಅಂತೀರಿ, ಯಾಕಂದ್ರೆ ನಾವಿನ್ನೂ ಕಲ್ಯಾಣ ಆಗಿಲ್ಲ, ಅದಕ್ಕೆ ನಾವು ಹೈದರಾಬಾದ್ ಕರ್ನಾಟಕ ಅಂತಾನೆ ಅದ್ರ ಹೆಸರನ್ನ ನಾವು ಇಲ್ಲಿ ಹೇಳ್ಬೇಕಾಗ್ತದ. ಇಲ್ಲಿ ಏನಾಗ್ಯದ ಅಂದ್ರ ಈ ಹುಬ್ಳಿ ಮತ್ತ ಬೆಂಗಳೂರು ಮಾರ್ಗವಾಗಿ ಮೂರ್ ಜನಶತಾಬ್ದಿಗಳದಾವ. ಆ ಜನಶತಾಬ್ದಿದಾಗ ಹೆಂಗಿರ್ತಾವ ಅಂದ್ರೆ ಸಿದ್ಧಗಂಗಾ ಎಕ್ಸ್ಪ್ರೆಸ್, ವಿಶ್ವಮಾನವ ಎಕ್ಸ್ಪ್ರೆಸ್, ಬಿಟ್ಟ ಶತಾಬ್ದಿ ಜನಶತಾಬ್ದಿ ಎಕ್ಸ್ಪ್ರೆಸ್, ಈ ಮೂರ್ ಟ್ರೈನ್ ಅದಾವ. ಇವುಗಳ ವಿಶೇಷ ಏನಪ್ಪಾ ಅಂದ್ರ ಜನರಲ್ ಬೋಗಿ ಎಂಟೇನ್ ಒಂಬತ್ತು ಅದಾವ. ಅದ್ರ ಜೊತೆಗೆ ಸಿಟ್ಟಿಂಗ್ ಅಂತ ಇದಾವ, ಅಂದ್ರೆ ಸೆಕೆಂಡ್ ಸಿಟ್ಟಿಂಗ್ ಅಂತ ಅಂದ್ರೆ ಕೂತ್ಕೊಂಡು ಹೋಗ್ತಕ್ಕಂಥದ್ದು. ಈ ಸೈಡ್ ಮೂರು, ಈ ಸೈಡ್ ಮೂರು, ಟೋಟಲ್ ಹಿಂಗೊಂದು ಆರ್ ಬೋಗಿ ಅದಾವ. ಅಲ್ಲಿ ಒಂದು ಇನ್ನೂರು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಯಾರಂದ್ರೆ ಎರಡ್ ನೂರ ಹತ್ತು ರೂಪಾಯಿ ಅಂದ್ರೆ ದೋನ್ಸೆ ದಾ ರೂಪಾಯ ಅಂದ್ರೆ ಈ ಕಡೆ ಭಾಷೆ ನಮ್ಮ ಕಲಬುರಗಿದಾಗ ಹೇಳ್ಬೇಕಂದ್ರೆ ಎರಡ್ ನೂರ ಹತ್ತು, ಎರಡ್ ನೂರ ಇಪ್ಪತ್ತು ರೂಪಾಯಿದಾಗ ಏನಂತ ಡೈಲಿ ಹೋಗ್ತಿರ್ತದೆ. ಈ ಜನಶತಾಬ್ದಿಗಳು ನಮ್ಮ ಭಾಗಕ್ಕಿಲ್ಲ. ನಮ್ಮ ಭಾಗಕ್ಕೆ ಏನಾದ್ರೂ ಈ ಜನದಟ್ಟಣೆ ಕಡಿಮೆ ಆಗ್ಬೇಕಾಗಿತ್ತಂದ್ರ ಇಂಥ ಜನಶತಾಬ್ದಿಗಳು ಬರ್ಬೇಕು. ಒಂದ್ ಜನಶತಾಬ್ದಿ ಅದಾವ ಇಲ್ಲಂತ ಅದು, ಬಟ್ ಅದು ಬಡವ್ರಿಗಲ್ಲ, ಅದು ಶ್ರೀಮಂತರಿಗದ. ಹೆಂಗ ಈಗ ವಂದೇ ಭಾರತ್ ಟ್ರೈನ್ ಅದಲ್ಲ, ಬರೀ ಶ್ರೀಮಂತರಿಗೆ, ಅದು ಅಂತವ್ರಿಗದ. ಆದ್ರಿಂದ ಇಲ್ಲಿ ಏನಾಗ್ಯದಂದ್ರ ಇಲ್ಲಿ ಜನಶತಾಬ್ದಿಗಳಿಲ್ಲ.
ಪ್ಯಾಸೆಂಜರ್ ಟ್ರೈನ್ ಅಂತೂ ಬಿಡ್ರಿ, ಅದ್ರದ್ದು ಮೊರ ಬಿಟ್ಟಾಗ ಹೋಗ್ಯದ. ಈ ಲಾಕ್ಡೌನ್ ಬಂದ್ ಹಿಡ್ದತ್ತು ಉಳ್ದಿ ಎಷ್ಟೋ ಟ್ರೈನ್ಗಳು ಕ್ಯಾನ್ಸಲ್ ಆಗ್ಯಾವ. ನಮ್ ಗುಲ್ಬರ್ಗಾದಿಂದ ಸಿಕಿಂದ್ರಾಬಾದ್ ಮಾರ್ಗವಾಗಿ ಏನೇನ್ ಇದ್ವಲ್ಲ ಕ್ಯಾನ್ಸಲ್ ಆಗಿವೆ. ನಾವು ಏನಂತಾರ ಮರು ಆರಂಭ ಮಾಡ್ತೇವೆ ಮಾಡ್ತೇವೆ ಅಂತಾರ, ಇನ್ನೂ ಮಾಡಲಾಗ್ಯಾರ. ಇಲ್ಲಿ ಸರ್ಕಾರ ಏನ್ ಮಾಡ್ಬೇಕು ಮತ್ತು ಕೇಂದ್ರ ಸರ್ಕಾರದ ನಮ್ಮ ರಾಜ್ಯ ರೈಲ್ವೆ ಖಾತೆ ಸಚಿವರಾದಂತ ನಮ್ಗೆ ಏನ್ ಮಾಡ್ಬೇಕು, ಸ್ವಲ್ಪ ಗಮನ ಕೊಡ್ಬೇಕು. ಆಮೇಲೆ ಮುತುವರ್ಜಿ ವಹಿಸಿ ಏನ್ ಮಾಡ್ಬೇಕು, ಜನಶತಾಬ್ದಿಗಳನ್ನ ಒಂದೆರಡೇ ಬಿಡ್ರಿ ಸಾಕು, ಜಾಸ್ತಿ ಬೇಡ. ಎಲ್ಲಿದಂದ್ರ ಬೀದರ್ದಿಂದ ಬಿಡ್ರಿ. ಬೀದರ್ ಈ ಕಡೆ ಹುಮ್ನಾಬಾದ, ಕಮಲಾಪುರ ವಾಯವಾಗ ಒಂದ್ ರೂಟ್ ಅದ, ಅಲ್ಲಿ ಪ್ಯಾಸೆಂಜರ್ ಇತ್ತು, ಅದನ್ನು ಓಡ್ಲತ್ತದಿಲ್ಲ ಡೌಟ್, ಯಾಕಂದ್ರೆ ನಾಂದೇಡ್ ಎಕ್ಸ್ಪ್ರೆಸ್ ಅಂತೂ ಕ್ಯಾನ್ಸಲ್ ಮಾಡಕ್ಯಾರ. ಆದ್ರಿಂದ ಬೀದರ್ದಿಂದ ಒಂದು ಜನಶತಾಬ್ದಿ, ಈ ಕಡೆ ಬೆಂಗಳೂರಿಂದ ಅದು ಯಶವಂತಪುರ ಆಗಿರ್ಬೋದು ಅಥವಾ ಮೆಜೆಸ್ಟಿಕ್ ಆಗಿರ್ಬೋದು, ಈ ಎರಡು ರೂಟಿಂದ ಬಿಡ್ರಿ. ಮತ್ ಬಿಟ್ಬಿಟ್ಟು ಅದು ಯಾವ್ದೋ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಅಂತ ಅದು ಎಲ್ಲದನ್ನೂ ನಮ್ಗೆ ಗೊತ್ತಿಲ್ಲ. ಮೇ ಬಿ ಬೈಯಪ್ಪನಹಳ್ಳಿ ಆ ಸೈಡ್ ಅಂತಾರ, ಬಟ್ ಈ ದುಡ್ಕೊಂಡ್ ತಿನ್ನೋ ಮಂದಿಗೆ ಅದು ಅಷ್ಟು ಗೊತ್ತಾಗುತ್ತೆ ಅನ್ನೋದು ಇಲ್ಲಿ ಗೊತ್ತಿಲ್ಲ. ಅದಕ್ಕಾಗಿ ಸರ್ಕಾರಗಳಿಗೆ ತಾವಾದ್ರೂ ಯಾರ್ಯಾರು ಸ್ವಲ್ಪ ಸೋಷಿಯಲ್ ಮೀಡಿಯಾದ ಮೂಲಕ ಮನವಿ ಆದ್ರು ಅಂತ ತಿಳ್ಕೊ ಅಥವಾ ಆದೇಶ ಅಂತ ತಿಳ್ಕೋರಿ. ಏನಪ್ಪಾ ಅಂದ್ರ ನಮ್ ಜನ ಎಷ್ಟು ಹೋದ್ರು ನಮ್ಗ ಕಮ್ಮಿ ಆಗಲ್ಲ. ಬಾತ್ರೂಮ್ ಮಗಲ ಕುಂತ್ ಹೋಲತ್ತಾರ್ರಿ, ಬಾತ್ರೂಮ್ ಮಗಲ ನಾವು ನಮ್ಗ್ ನಾಚಿಕೆ ಬರ್ತದ ನೋಡ್ಲಿಕ್ಕಲ್ಲಿ. ಹೋಗ್ಬೇಕಾದ್ರೂ ನೋಡ್ತೀವಿ ಬಾತ್ರೂಮ್ ಮಗಲ ಹೆಣ್ಮಕ್ಳು ಮಕ್ಳು, ಅವ್ರಿಗೆ ಒಂದ್ ಅಯ್ಯೋ ಅನಿಸ್ತದ. ಆದ್ರ ಅಯ್ಯೋ ಅನಿಸ್ತದ್ರ ಸೀಟ್ ಬಿಟ್ಕೊಡಪ್ಲೆ ಆಗಲ್ಲ. ಯಾಕಂದ್ರೆ ಈಗ ನಾ ಹೋಗಿ ನಾನು ಇನ್ನೊಬ್ರಿಗೆ ಉದ್ಧಾರ ಮಾಡಿ ನಾ ಏನು ನರಕದಾಗ ಹೋಗ್ಬೇಕು ಅನ್ನೋ ಒಂದು ಮಾತಿರ್ತದ. ಅದಕ್ಕಾಗಿ ಸ್ವಲ್ಪ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರದ ನಮ್ಮ ರಾಜ್ಯ ರೈಲ್ವೆ ಖಾತೆ ಮಿನಿಸ್ಟರ್ಗಳು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಇರ್ತದೆ. ಯಾಕಂದ್ರೆ ಹುಬ್ಳಿ ಧಾರವಾಡದಿಂದ ಅಂತ ಒಂದ್ ಮೂರ್ ಮೂರ್ ಜನ ಶತಾಬ್ದಿಗಳು ತಮ್ಮ ಭಾಗಕ್ಕೆ ಮಾಡ್ಕೊಂಡಾರ. ಈ ಹು- ಹಿಂದುಳಿದ ಭಾಗ ಇನ್ನ ಹಿಂದೆ ಇದ್ದೇವು. ಸೊ ದಯಮಾಡಿ ಒಂದ್ ಜನ ಶತಾಬ್ದಿಗಳೊಂದ್ ಎರಡು ಬಿಟ್ರ ಒಳ್ಳೇದಾಗ್ತದ. ಇನ್ನು ಕೈಗಾರಿಕೆ ಅಂತ ಅದೆಲ್ಲ ನಮ್ಗೆ ಮರೀಚಿಕೆನೆ. ನೋಡ್ರಿ, ಎಲ್ರು ಸ್ವಲ್ಪ ಸೋಷಿಯಲ್ ಮೀಡಿಯಾದಾಗ ಜನಶತಾಬ್ದಿಗಳು ನಮ್ಮ ಮಾರ್ಗ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು ನೋಡ್ರಿ ಇಂಥವೆಲ್ಲ ಆಗ್ತಿರ್ತಾವ. ನಾವು ಏನಾರು ನಮ್ಮ ಭಾಗದ ಬಗ್ಗೆ ಹೇಳತ್ತಾರ, ಬಿಸಿಲು ಜಾಸ್ತಿ ಅದ. ಹಾಗಾಗಿ ಆ, ಜನಶತಾಬ್ದಿಗಳು ಬೇಕಾಗ್ಯಾವ. ಸೊ ನಮ್ಮ ಇಲ್ಲಿನ ಕಲಬುರಗಿ, ಬೀದರ್ ಮತ್ತು ರಾಯಚೂರು, ಯಾದಗಿರಿ ಈ ಎಲ್ಲಾ ಕಡೆಯ ಸಂಸದರಾಗಿರ್ಬೋದು, ಅವರೆಲ್ಲರೂ ಸ್ವಲ್ಪ ರಾಜ್ಯ ರೈಲ್ವೆ ಖಾತೆ ಸಚಿವರಿಗೆ ಮನವರಿಕೆ ಮಾಡಿಕೊಟ್ಟು ಈ ಭಾಗಕ್ಕೆ ನಮ್ಮ ಏನ್ ಕ- ಹೈದರಾಬಾದ್ ಕರ್ನಾಟಕ ಭಾಗಕ್ಕ ಎರಡೇ ಎರಡು ಜನಶತಾಬ್ದಿ ಸಾಕು. ಎರಡು, ಆ, ಬೀದರ್ದಿಂದ ಕಲಬುರಗಿ ವಾಯ ಒಂದು, ಆ ಬೆಂಗಳೂರು ವಾಯ ಎರಡು, ಡೈಲಿ ಆ ಕಡೆ ಈ ಕಡೆ ನೈಟೇ ಬಿಟ್ರೆ ಸಾಕು, ಆ, ಜನಸಂಖ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂತ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋ ಮಾಡೋ ತನಕ ನಿಮ್ಗೆಲ್ರೂ ಬಬ್ಲಾದಿ ಭಗವಂತ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.